ಹಾಯ್ ಎಲ್ರಿಗೂ ನಮಸ್ಕಾರ. Chaithra deelip ನಮ್ಮ ಹೊಸ ಯೂಟ್ಯೂಬ್ ಚಾನಲ್ಗೆ ನಮಸ್ಕಾರ. ಇವತ್ತಿನ ramachari ಎಪಿಸೋಡ್ನ ಟಿವಿಗೂ ಮುನ್ನ ನೋಡೋಣ ಬನ್ನಿ. ನಿಮಗೂ ramachari serial ಇಷ್ಟ ಆದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಲೈಕ್ ಮಾಡಿ. ಈ ಕಡೆ ಚಾರು ಒಬ್ಬಳೇ ಈಚೆಗಡೆ ಯೋಚನೆ ಮಾಡ್ತಾ ಕೂತಿರ್ತಾಳೆ. ಅಲ್ಲಿಗೆ ramachari ಬರ್ತಾನೆ. ramachari ಚಾರು ಮೇಡಮ್ ಚಾರು ಮೇಡಮ್ ಅಂತ ಕೂಗ್ಕೊಂಬಂದು ಚಾರು ಕೂತಿರೋದನ್ನ ನೋಡಿ, ಮೇಡಮ್ ನಾನು ನಿಮಗೆ ಸ್ಪೆಷಲ್ ಆಗಿರೋ ತುಂಬ ಫೇವ್ರೇಟ್ ಆಗಿರೋ ಐಟಮ್ನ ತೊಗೊಂಡು ಬಂದಿದ್ದೀವಿ, ಏನಂತ ಗೆಸ್ ಮಾಡಿ ಅಂತ ಕೇಳ್ತಾನೆ. ಆಗ ಅವನು ತಂದಿರೋ ಜೋಳನ ತೋರಿಸ್ತಾನೆ. ಆದರೆ ಚಾನು ಏನು ರಿಯಾಕ್ಷನ್ ಮಾಡೋದಿಲ್ಲ. ಏನ್ರಿ ಚಾರು ಮೇಡಮ್, ಇಷ್ಟೊಂದು ಚಳಿಯಲ್ಲಿ ಬಿಸಿ ಬಿಸಿ ಜೋಳ ತಂದಿದ್ದೀನಿ, ಏನ್ರಿ ಮೇಡಮ್ ನೀವು ಏನು ರಿಯಾಕ್ಷನ್ನೇ ಮಾಡ್ತಾ ಇಲ್ಲ? ಒಂದು ಚಳಿ ಆಗ್ತಾ ಇದೆ, ನೀವು ಬೇರೆ ಬಸ್ರಿ ಹೆಂಗಸು, ಎಲ್ಲೆಲ್ಲ ಹೋಗಿ ರಿಯಾಕ್ಷನ್ ಇಲ್ದಲೆ ಆ್ಯಕ್ಷನ್ ಮಾಡಿಕೊಂಡು ಕಾಂಪೌಂಡ್ ಹಾರಿ ಧುಮ್ಕಿ ಇದನ್ನು ತೊಗೊಂಬಂದಿದ್ದೆ. ಓ, ಈ ಜೋಳಕ್ಕೆ ಯಾಕೆ ಇಷ್ಟೊಂದು ಬಿಲ್ಡಪ್ ಕೊಡ್ತಾ ಇದ್ದಾನೆ ಅಂತೀರಾ? ಏನ್ರಿ ಮಾಡೋದು ಮೇಡಮ್, ಈ ಬಡವನ ಕೈಲಿ ಇಷ್ಟೇ ಪ್ರೀತಿ ಕೊಡೋಕ್ಕಾಗೋದು. ಆಗ ಚಾರು ಹಾಗೆಲ್ಲ ಮಾತಾಡಬೇಡ ramachari, ನೀನು ಬಡವ ಅಲ್ಲ, ನಾನು ಕೇಳಿದ್ರು ಏನು ಬೇಕಾದರೂ ಕೊಡಿಸೋ ಸಾಹುಕಾರ, ಬೆಲೆ ಕಟ್ಟೋಕ್ಕಾಗದೇ ಇರೋ ನಿನ್ನ ಜೀವನೇ ನನಗೋಸ್ಕರ ಕೊಟ್ಟಿಯಲ್ಲ, ಆದರೆ ನಾನೇ ಯಾವುದನ್ನು ಆಸೆ ಪಡೋಕ್ಕಾಗದೇ ಇರೋ ಪರಿಸ್ಥಿತಿನಲ್ಲಿದ್ದೇನೆ ಅಂತ ಹೇಳ್ತಾಳೆ. ಯಾಕ್ರಿ ಹೀಗೆ ಹೇಳ್ತಾ ಇದ್ದೀರಾ ಚಾರು ಮೇಡಮ್ ಅಂತ ಅಂದಾಗ, ನನಗೂ ಬಯಕೆಗಳಿದೆ, ಮಳೆ ಬಂದಾಗ ಆ ಮಣ್ಣಿಂದ ಸ್ಮೆಲ್ ಬರುತ್ತಲ್ಲ, ಕುಣಿದಾಡ್ತಾ ಅದನ್ನು ಎಂಜಾಯ್ ಮಾಡಬೇಕು ಅಂತ ನನಗೂ ಆಸೆ, ಮಳೆಯಲ್ಲಿ ನಿನ್ನ ಕೈ ಹಿಡಿದು ನಡೆಯೋ ಆಸೆ, ನಿನ್ನ ಕೈ ಹಿಡಿದು ನಡೆಯುವಾಗ ಮಳೆಯಲ್ಲಿ ನನ್ನ ಮಗುಗೆ ನಿನಗೆ ನನಗೆ ಮಳೆ ಆಶೀರ್ವಾದ ಮಾಡುತ್ತೆ ಅನ್ನೋ ಆಸೆ. ಆದರೆ ಡ್ಯಾಡ್ ಜೈಲಿನಲ್ಲಿದ್ದಾರೆ, ಈ ಬೈಕ್ಗಳಿಗೆಲ್ಲ ಏನು ಉತ್ತರ ಹೇಳು ramachari ಅಂತ ಹೇಳ್ತಾಳೆ. ಆಸೆಗಳೆಲ್ಲ ಸತ್ತೋದಾಗ ಏನಂತ ಆಸೆ ಪಡಲಿ ಹೇಳು? ramachari, ಚಾರು ಮೇಡಮ್ ನಿಮ್ಮಪ್ಪ ಜೈಲ್ಗೆ ಹೋಗಿರೋದು ನನಗೂ ದುಃಖ ಇದೆ, ಆದರೆ ಏನು ಮಾಡಲಿ ಹೇಳು? ಆದರೆ ಪ್ರಪಂಚನೇ ನೋಡದೇ ಇರೋ ನಮ್ಮ ಮಗುಗೆ ಯಾಕೆ ಈಗ ಶಿಕ್ಷೆ ಕೊಡ್ತಾ ಇದ್ದೀರಾ ಅಂತ ಕೇಳಿದಾಗ, ಏನು ಹೇಳ್ತಾ ಇದ್ದೀಯಾ ramachari ಅಂತಾಳೆ. ಮಗುಗೆ ಶಿಕ್ಷೆ ಕೊಡ್ತಾ ಇದ್ದೀರಾ ಅಂತ ಚಾರು ಹೇಳಿದಾಗ, ಹ್ಞೂ ಅಜ್ಜಿ ಅವತ್ತು ಹೇಳಿದ್ನ ಕೇಳಿಸ್ಕೊಂಡ್ರ ತಾಯಿ ಗರ್ಭದಲ್ಲಿರೋ ಮಗು ತಾಯಿ ಹೇಗೆ ಯೋಚನೆ ಮಾಡ್ತಾ ಇರ್ತೀರೋ ಹಾಗೆ ಬೆಳವಣಿಗೆ ಆಗುತ್ತೆ ಅಂತ ಹೇಳಲಿಲ್ವಾ? ಅಷ್ಟೇ ಅಲ್ಲ, ಹುಟ್ಟಿದ ಮೇಲೆ ಗುಣ ನಡವಳಿಕೆನೂ ಹಾಗೆ ಇರುತ್ತೆ, ಅದನ್ನು ಮರ್ತೋದ್ರ ಅಂತ ಚಾರುಗೆ ramachari ಹೇಳ್ತಾನೆ. ಹೇಗಾದರೂ ಮಾಡಿ ನಿಮ್ಮಪ್ಪನ ಬಿಡಿಸ್ಕೊಂಬರ್ತೀವಿ ಅಂತ ಹೇಳಿದ್ದೀವಿ ತಾನೇ, ಪುರುಷೋತ್ತಮ್ಗೂ ಹೇಳಿದ್ದೀವಿ, ಇನ್ನೆರಡೆರಡು ದಿನದಲ್ಲಿ ಡೀಟೇಲ್ಸ್ ಕಲೆಕ್ಟ್ ಮಾಡಿ ಹೇಳ್ತೀನಿ ಅಂತ ಹೇಳಿದ್ದೇನೆ ಚಾರು ಮೇಡಮ್, ನೀವೇನು ಯೋಚನೆ ಮಾಡಬೇಡಿ. ನೀವೀಗೆ ಸಂಕಟ ಪಟ್ಕೊಂಡು ಹುಟ್ಟೋ ಮಗುಗೂ ಏನಾದರೂ ಆದರೆ ನಾನು ಏನು ಮಾಡಬೇಕು ಹೇಳಿ ಮೇಡಮ್? ನೋಡಿ ಅಲ್ಲಿ ಮೋಡ ಕಪ್ಪುಗಟ್ಟಿದೆ, ಮೋಡ ಕಪ್ಪಿದೆ ಅಂತ ಆಕಾಶ ಬೇಜಾರು ಮಾಡಿಕೊಡುತ್ತಾ? ಕಟ್ಟಿರೋ ಕಪ್ಪು ಮೋಡ ಒಂದಿನ ಕರಗಲೇಬೇಕು ಮೇಡಮ್ ಅಂತ ಹೇಳ್ತಾನೆ. ಕಷ್ಟ ಬಂತು ಅಂತ ಮನುಷ್ಯನ ಕುಗ್ಗಲ್ಲ ಮೇಡಮ್, ಅದಕ್ಕೊಂದು ಪರಿಹಾರ ಅಂತ ಇದ್ದೇ ಇರುತ್ತೆ, ಆದಷ್ಟು ಬೇಗ ನಮ್ಮ ಕಷ್ಟಗಳೆಲ್ಲ ಈ ಮೋಡದ ಥರನೇ ಕರಗೋಗುತ್ತವೆ ಅಂತ ಹೇಳ್ತಾನೆ. ಆಗ ಮಳೆ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಮಳೆ ಬಂದು ತೊಟ್ಟಿಕೋವರೆಗೂ ಮಣ್ಣಿನ ಸ್ಮೆಲ್ ಬರುತ್ತಲ್ಲ, ಅಲ್ಲಿವರೆಗೂ ನೀವು ಎಂಜಾಯ್ ಮಾಡಲಿ ಅಂತ ದೇವರು ವರ ಕೊಟ್ಟಿದ್ದಾನೆ. ನೋಡಿದ್ರೆ ಹೀಗೆ ಕೂತಿದ್ದೀರಾ, ದೇವರು ವರ ಕೊಟ್ಟವನಿಗೂ ಬೇಜಾರಾಗಲ್ವೇನ್ರಿ?
ನಾನು ಇಷ್ಟು ಕಷ್ಟಪಟ್ಟು ಜೋಳ ತಂದಿರೋನ್ಗೂ ಬೇಜಾರಾಗುತ್ತೆ, ಸುಮ್ಮನೆ ತಿಂದ್ರಿ ಅಂತ ಹೇಳ್ತಾನೆ. ಆಗ ಚಾರು ಜೋಳ ತಿಂತಾಳೆ. ramachari ಛತ್ರಿ ಹಾರೋಯ್ತು ಅಂತ ಸುಳ್ಳು ಹೇಳ್ತಾಳೆ. ಆಗ ಚಾರು ಹೊಟ್ಟೆಗೆ ಕೈಗೆ ಅಡ್ಡ ಹಿಡಿತಾಳೆ. ಯಾಕ್ರಿ ಮೇಡಮ್ ಅಂತ ಕೇಳಿದಾಗ ಅದು ಪಾಪುಗೆ ಏನಾದರೂ ಆದರೆ? ಅಯ್ಯೋ ಮೇಡಮ್, ಅದಕ್ಕೆ ನೆನೆಯೋಕೆ ಆಸೆ ಇದೆ, ಅದಕ್ಕೆ ತಾನೇ ಛತ್ರಿ ಹಾರೋಗಿತ್ತು ಅಂತ ಹೇಳ್ತಾನೆ. ತೆಗೀರಿ ಕೈ ಒಂದು ನಿಮಿಷ, ಏನೂ ಆಗಲ್ಲ ಅಂತ ಅಂದ್ಬಿಟ್ಟು ಮಗು ಹೇಳೋದನ್ನ ಕೇಳಿಸ್ಕೊತೀನಿ ಅಂತ ಹೇಳ್ತಾನೆ. ಆಗ ಚಾರು ಮಗು ಏನು ಹೇಳ್ತು ಅಂತ ಕೇಳಿದಾಗ ಅದು ಅಪ್ಪ ಅಮ್ಮ ಇಬ್ಬರೇ ಖುಷಿ ಪಡ್ತಾ ಇದ್ದೀರಾ, ನಾನು ಮಗು, ನಾನು ಎಂಜಾಯ್ ಮಾಡಬೇಕು ತಾನೇ ಅಂತ ಹೇಳ್ತಾನೆ. ಆಗ ಚಾರು ನಗ್ತಾಳೆ. ಆಗ ಇನ್ನೊಂದು ಸ್ವಲ್ಪ ನಗು ಬರಲಿ ಅಂತ ಹೇಳ್ತಾನೆ ramachari. ನೀವೊಬ್ಬರು ನಕ್ಬಿಟ್ರೆ ನಾನು ಮಗು ಈ ಮಳೆಯಲ್ಲಿ ತುಂಬ ಸಂತೋಷವಾಗಿರ್ತೀನಿ ಅಂತ ಹೇಳ್ತಾನೆ. ರುಕ್ಕು ಕೂತಿರೋ ಹತ್ರ ಜೆಕೆ ಬಂದು ತುಂಬ ನಗ್ತಾ ಇರ್ತಾನೆ. ಆಗ ರುಕ್ಕು ಜೆಕೆ ಯಾಕೆ ಹಂಗೆ ನಗ್ತಾ ಇದ್ದೀಯ ಅಂತ ಕೇಳ್ತಾಳೆ. ಅಲ್ಲ ರುಕ್ಕು, ಎಲ್ಲರ ಜೀವನದಲ್ಲೂ ಒಂದು ಗುರಿ ಅಂತ ಇರುತ್ತೆ, ನಿನ್ನ ತಲೆ ಮೇಲೆ ಇರೋ ಕಿರೀಟಕ್ಕೆ ಯಾವ ಗರಿನ ಸಿಗಿಸ್ಕೊಬೇಕು ಅಂತ ಈ ಪರಿ ಕಷ್ಟಪಡ್ತಾ ಇದ್ದೀಯ ಅಂತ ಗೊತ್ತಾಗ್ತಾ ಇಲ್ಲ ಅಂತಾನೆ. ಚಾರು ಮೇಲಿರೋ ಸೇಡು ಅದೇ ನನ್ನ ಗುರಿ ಅಂತ ಹೇಳ್ತಾಳೆ ರುಕ್ಕು. ಅಯ್ಯೋ ತಾಯಿ, ನಿನ್ನ ಮೇಲೆ ನನಗೆ ಸೇಡಿತ್ತು ಅಂದರೆ ನೀನು ಬಂದು ನನ್ನ ಹೊಡಿಬೇಕು, ಅದ್ಬಿಟ್ಟು ಬೇರೆ ಯಾರೋ ಬಂದು ಹೊಡೆದ್ರು ಅಂತ ನೀನು ಖುಷಿ ಪಡ್ತೀಯಲ್ಲ, ಅದನ್ನ ನೋಡಿ ಖುಷಿ ಪಡೋದಲ್ಲ, ಅದು ನಿನಗೆ ಬಂದಿರೋ ಕೇಡು ಅಂತಾರೆ ಅಂತ ಹೇಳ್ತಾನೆ ಜೆಕೆ. ಅಗ್ನಿ ಸಾಕ್ಷಿಯಾಗಿ ಮದುವೆ ಆಗಿದೆಯಾ, ಮುದ್ದು ಮುದ್ದಾಗಿರೋ ಗಂಡ ಇದ್ದಾನೆ, ಅವನ ಜೊತೆಗೆ ಸಂತೋಷವಾಗಿ ಜೀವನನ ನಡೆಸೋದು ಬಿಟ್ಟು ಯಾವುದೋ ಅಳ್ಸೋಗಿರೋ ಸೇಡನ್ನ ಹಿಡ್ಕೊಂಡು ಹಿಂಗೆ ಅಲ್ದಾಡ್ತಾ ಇದ್ದೀಯಲ್ಲ. ಇದನ್ನು ಕಾವೇರಿ ಅಂದಲೆ ಇನ್ನೇನು ಅನ್ಬೇಕು, ನೀನು ಸಿನಿಮಾ ಎಲ್ಲ ನೋಡಲ್ವಾ? ನೋಡು, ಕೆಟ್ಟವರು ಮೆರೀತಾ ಇರ್ತಾರೆ, ಒಳ್ಳೆಯವ್ರಿಗೆ ಕಷ್ಟ ಸಂಕಟ ಎಲ್ಲ ಇರುತ್ತೆ, ಆದರೆ ಕೆಟ್ಟವರ ಜೀವನ ಒಂದು ಕಡೆಗೆ ನರಕ ಆಗಿರುತ್ತೆ. ಎಷ್ಟೇ ಹಣ ಇದ್ದರೂ ಹೆಣ ಹೊರಕ್ಕೂ ಗತಿ ಇಲ್ಲದೆ ಇರೋ ಪರಿಸ್ಥಿತಿ ಬರುತ್ತೆ. ನೀನು ಈ ಮಾನ್ಯತಾ ಜೊತೆ ಇದ್ದರೆ ನಿನಗೂ ಅಂಥ ಸಾವೇ ಬರುತ್ತೆ, ಅದು ಬೇಕಾ ಅಂದಾಗ ರುಕ್ಕು ಅಂದರೆ ಅಂತ. ಧರ್ಮ ಅಧರ್ಮ ಇದ್ರ ಮಧ್ಯೆ ನಡೀತಾ ಇರೋ ಯುದ್ಧ ಇದು. ಇದರಲ್ಲಿ ಗೆಲ್ಲೋದು ಚಾರು ಮತ್ತು ರಾಮಾಚಾರಿನೇ 100% ಆ ಅಮರ ಪ್ರೇಮಿಗಳು ಅಂತ ಹೇಳ್ತಾನೆ. ಆ ಚಾರು ಬಂದು ಚಾರ್ಜ್ ಮಾಡೋದು, ಆ ramachari ನಿಂತು ಫೇಸ್ ಮಾಡೋದು, ಇದನ್ನೆಲ್ಲ ನಾನು ನೋಡಿರೋದ್ರಿಂದ ಹೇಳ್ತಾ ಇದ್ದೀನಿ. ಮಾನ್ಯತಾ ಅವಳು ಹೋಗ್ತಿರೋ ದೋಣಿಗೆ ತೂತು ಮಾಡಿ ಏನೋ ಸಾಧನೆ ಮಾಡಿದ್ದೀನಿ, ಒಳಗಡೆ ನೀರನ್ನ ನುಗ್ಗೋಕ್ಬಿಟ್ಟು ಏನೋ ಸಾಧನೆ ಮಾಡಿದ್ದೀನಿ ಅಂತ ಚಪ್ಪಾಳೆ ತಟ್ಕೊಂಡು ನಿಂತವಳೆ. ತಾನೆತ್ತಿರೋ ಮಗಳು ಜೀವನನೂ ಆನ್ ಮಾಡಿ ಅವಳ ಜೀವನಕ್ಕೂ ಅವಳೇ ಬೆಂಕಿ ಇಟ್ಕೊಂಡು ಟ್ರಾಜಿಡಿ ಪೀಸ್ ಆಗ್ತಾ ಇರೋ ಕಾಮಿಡಿ ಪೀಸ್ ಅವರು ಜೊತೆ ಸೇರ್ಕೊಂಡು ನೀನು ಯಾಕೆ ನಿನ್ನ ಜೀವನನ ಹಾಳು ಮಾಡ್ಕೊತಾ ಇದ್ದೀಯಾ? ಹೂವಿನ ಜೊತೆ ನಾರು ಸ್ವರ್ಗ ಸೇರ್ತು ಅನ್ನಂಗೆ ಯಾಕೆ ಈ ಹಾವಿನ ಜೊತೆ ನರಕ ಸೇರ್ತಾ ಇದ್ದೀಯಾ? ಬುದ್ಧಿ ಇಲ್ವಾ ನಿನಗೆ? ನೋಡು, ಮತ್ತೆ ಹೇಳ್ತಾ ಇದ್ದೀನಿ, ಇಲ್ಲಿ ಗೆಲ್ಲೋದು ramachari ಮತ್ತು ಚಾರು ಅಂದಾಗ ಮಾನ್ಯತಾ ಅದನ್ನು ಕೇಳಿಸ್ಕೊಂಡು ಕಪಾಳಕ್ಕೆ ಒಂದು ಬಾರಿಸ್ತಾಳೆ ಜೆಕೆಗೆ. ಮಾನ್ಯತಾ ಏನು ಹೇಳ್ತಾ ಇದ್ದೆ ರುಕ್ಕುಗೆ ಅಂದಾಗ, ಈ ರೀತಿ ಹೇಳಿದ್ರೆ ರುಕ್ಕು ಬದಲಾಗ್ತಾಳೋ ಇಲ್ವೋ ಅಂತ ಟೆಸ್ಟ್ ಮಾಡ್ತಾ ಇದ್ದೆ, ಇಬ್ಬರು ಬಾಂಡಿಂಗು ತುಂಬ ಚೆನ್ನಾಗಿದೆ ಅಂತ ಹೇಳ್ತಾನೆ ಜೆಕೆ. ಆಗ ಮಾನ್ಯತಾ ಬಾರುಕು ಹೋಗೋಣ ಅಂತ ಹೇಳ್ತಾಳೆ. ಮುರಾರಿ ಇವೆರಡು ಇದೆಯಲ್ಲ ಯಾವಾಗಿಂತು ಅಂದ್ಕೊಂಡಿದ್ಯಾ ಗೊತ್ತಾ, ಇವೆರಡು ನನಗೆ ತವ್ರ ಮನೆಯವ್ರು ಕೊಟ್ಟಿತ್ತು ಅಂದಾಗ ಮುರಾರಿ ಚೆನ್ನಾಗಿದೆ ಅಂತಾನೆ. ಆಗ ಅಜ್ಜಿ ನೋಡು ಇಷ್ಟು ವರ್ಷ ಆದರೂ ಹಾಗೆ ಇದೆ ಅಂದಾಗ ರಾಮಾಚಾರಿನೂ ಚಾರು ಅಲ್ಲಿಗೆ ಬರ್ತಾರೆ. ಅಜ್ಜಿ ಚಾರು ಮೇಡಮ್ನ ಚೆಕಪ್ ಇದೆ ಕರ್ಕೊಂಡು ಹೋಗಿ ಬರ್ತೀನಿ ಅಂತ ಹೇಳ್ತಾನೆ ramachari. ಅಯ್ಯೋ ಎಲ್ಲಿ ಕಾರೇ ಬಂದಿಲ್ಲ ಅಂತ ಅಜ್ಜಿ ಕೇಳಿದಾಗ ಚಾರು ಯಾಕಜ್ಜಿ ಅಂತ ಕೇಳ್ತಾಳೆ. ಬಸ್ರಿ ಹೆಂಗ್ಸು ಕಾರು ಜೀಪು ಏನಾದರೂ ಬೇಕಲ್ವಾ ಅಂದಾಗ ಇಲ್ಲ ಅಜ್ಜಿ ನಾವು ಸ್ಕೂಟಿಲೇ ಹೋಗ್ತೀವಿ. ಅಯ್ಯಯ್ಯೋ ಬೇಡಮ್ಮ ರಸ್ತೆ ಸರಿ ಇಲ್ಲ ಅಂತ ಅಜ್ಜಿ ಹೇಳ್ತಾಳೆ. ಆಟೋದಲ್ಲಿ ಹೋಗಿ ಅಂದಾಗ ಮುರಾರಿ ಅಯ್ಯೋ ಅಜ್ಜಿ ಆಟೋದಲ್ಲಿ ಹೋದರೆ ಅದು ಆಟೋ ಹಂಗೆ ಹಿಂಗೆ ಆಡಿ ಅಲ್ಲೇ ಡೆಲಿವರಿ ಆಗೋಗುತ್ತೆ ಅಷ್ಟೇ. ಅದಕ್ಕೆ ನಿಮ್ಮ ಮೊಮ್ಮಗ ಬುದ್ಧಿವಂತ ಹಳ್ಳ ಕೊಳ್ಳ ತಪ್ಪಿಸಿ ಸ್ಕೂಟಿಲಿ ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ತಾ ಇದ್ದಾನೆ. ಆಗ ramachari ಅಲ್ಲ ಕಣೋ ನಾನೇನು ಹೇಳಲಿಲ್ಲ, ಮೇಡಮ್ಮೇ ಸ್ಕೂಟಿಲಿ ಹೋಗೋಣ ಅಂತ ಹೇಳಿದ್ರು. ಆಗ ಅಜ್ಜಿ ಅಲ್ಲಮ್ಮ ಈಚೆ ಹೊರಗಡೆ ಹೆಂಗಸರು ಕಾಲಿಟ್ಟರೆ ಕಾರು ಸ್ಕೂಟ್ರು ಅದು ಇದು ಬೇಕು ಅಂತ ಹೇಳ್ತಾರೆ, ನೀನು ನೋಡಿದ್ರೆ ಹೀಗೆ ಹೇಳ್ತಾ ಇದೆಯಲ್ಲಮ್ಮ ಅಂತ ಕೇಳ್ತಾಳೆ. ಅಜ್ಜಿ ನಾನು ramachari ಬೈಕ್ ಹಿಂದೆ ಕೂತು ಹೆಗ್ಲ ಮೇಲೆ ಕೈ ಇಟ್ಟರೆ ಆ ಸೇಫ್ಟಿ ಆ ಫೀಲಿಂಗ್ ಎಲ್ಲೂ ಸಿಗಲ್ಲ ಅಂತ ಹೇಳ್ತಾಳೆ. ಅದಕ್ಕೆ ಸ್ಕೂಟ್ರಲ್ಲೇ ಹೋಗೋಣ ಅಂತ ನಾನೇ ಹೇಳ್ದೆ ಅಂದಾಗ ಅಜ್ಜಿ ನಗ್ತಾ ಇರ್ತಾಳೆ. ಅಷ್ಟೇ ಅಲ್ಲ ಅಜ್ಜಿ, ಚಾರು ತಂದೆಯವ್ರನ್ನ ಬಿಡಿಸೋ ಸ್ವಲ್ಪ ಕೆಲಸಗಳು ಇದೆ, ಅದನ್ನು ಮುಗಿಸ್ಕೊಂಡು ಬರೋಣ ಅಂತ ಹೋಗ್ತಾ ಇದ್ದೀವಿ ಅಜ್ಜಿ ಅಂತ ಹೇಳ್ತಾನೆ ramachari. ಅದಕ್ಕೆ ಅನುಕೂಲ ಆಗುತ್ತೆ ಅಂತ ಸ್ಕೂಟ್ರಲ್ಲೇ ಹೋಗಿ ಬರ್ತೀವಿ ಅಂತ ಹೇಳ್ತಾಳೆ ಚಾರು. ಆಗ ramachari ಸರಿ ಅಜ್ಜಿ ನಾವು ಹೋಗಿ ಬರ್ತೀವಿ ಅಂತ ಹೇಳಿ ಅಲ್ಲಿಂದ ಹೊರಡ್ತಾರೆ. ಆಗ ಅಜ್ಜಿ ಸರಿ ಆಯಿತು ಹೋಗಿ ಬನ್ನಿ ಹುಷಾರು ಅಂತ ಹೇಳಿದಾಗ ramachari ಮುರಾರಿ ಅಜ್ಜಿನ ಸರಿಯಾಗಿ ನೋಡ್ಕೊ ಅಂತ ಹೇಳ್ತಾಳೆ. ಆಗ ಅಜ್ಜಿ ಅಯ್ಯೋ ಅವನೇನು ನೋಡ್ಕೊಳೋದು, ನಾನೇ ನೋಡ್ಕೊತೀನಿ ಅವನ್ನ ಅಂತ ಹೇಳ್ತಾಳೆ ಅಜ್ಜಿ. ಈ ಕಡೆ ಸಕ್ಸೇನಾ ಯಾರನ್ನ ಬರುವಿಕೆಗಾಗಿ ಕಾಯ್ತಾ ಇರ್ತಾನೆ. What nonsense, time ಆಯಿತು ಇನ್ನೂ ಬಂದಿಲ್ಲ ಅಂತ ಹೇಳ್ತಾ ಇರ್ಬೇಕಾದ್ರೆ ಅಲ್ಲಿಗೆ ಬರ್ತಾರೆ. ಎಕ್ಸ್ಕ್ಯೂಸ್ ಮೀ, ಈಗ ರಾಜಿ ಆನ್ ಟೈಮ್ಗೆ ಇದ್ದೇ ಇರ್ತಾಳೆ ಅಂತ ಹೇಳ್ತಾಳೆ. ಆಗ ಸಕ್ಸೇನಾ ಅವನ ಬಗ್ಗೆ ಏನು ವರ್ಕ್ ಮಾಡ್ಕೊಂಬಂದಿದ್ದೀಯ ಅಂತ ಕೇಳ್ತಾನೆ. ಆಗ ರಾಜಿ ಮೊಬೈಲಲ್ಲಿರೋ ಫೋಟೋ ತೋರಿಸಿ ಇವನ ಹೆಸರು ramachari, ಸಾಫ್ಟ್ವೇರ್ ಕಂಪ್ನಿಲಿ ಕೆಲಸ ಮಾಡ್ತಾನೆ, ಅವ್ರ ಜೊತೆಲಿ ದೇವಸ್ಥಾನದಲ್ಲಿ ಪೂಜೆನೂ ಮಾಡ್ತಾನೆ, ಚಾರುಲತಾ ಜಯಶಂಕರ್ನ ಪ್ರೀತಿ ಮಾಡಿ ಮದುವೆ ಆಗಿದ್ದಾನೆ. ಸದ್ಯಕ್ಕಂತೂ ಯಾವ ಕೆಲಸಕ್ಕೂ ಹೋಗ್ದಲೆ ಸೆಕ್ಯೂರಿಟಿ ಗಾರ್ಡ್ ಥರ ಅಲ್ಲೇ ಮಗುನ ಮತ್ತು ಚಾರುನ ನೋಡ್ಕೊಳ್ತಾ ಇದ್ದಾನೆ. ಅವಳ ಹೆಂಡ್ತಿ ಪ್ರೆಗ್ನೆಂಟು, ಮೂರೊತ್ತು ಅವಳು ಸೆರಗಿಟ್ಕೊಂಡು ಅವಳ ಸೇವೆನೇ ಮಾಡ್ತಾ ಇದ್ದಾನೆ. ಅಂದಾಗ ಅವರು ಸರಿ ಆಯಿತು ಅವನು ಎಲ್ಲಿದ್ದಾನೆ ಇವಾಗ ಹೇಳು ಅಂದಾಗ ಅವನು ಈಗ SSK ಹಾಸ್ಪಿಟಲ್ಲಿ ಇದ್ದಾನೆ ಅಂತ ಹೇಳ್ತಾಳೆ. ಅದೇಗೆ ಅಷ್ಟು ಪರ್ಫೆಕ್ಟಾಗಿ ಹೇಳ್ತಾ ಇದೀಯ ಅಂತ ಕೇಳ್ತಾನೆ ಅವರು. ಆಗ ಅವಳು ಗಾಡಿಗೆ ನಾನು GPS connect ಮಾಡಿದ್ದೀನಿ ಅಂತ ಹೇಳ್ತಾಳೆ. ಅವನು ಎಲ್ಲಿಗೆ ಹೋಗ್ತಾನೆ, ಎಲ್ಲಿಗೆ ಬರ್ತಾನೆ, ಏನೇನು ಮಾಡ್ತಾನೆ ಅನ್ನೋ ಫುಲ್ ಡೀಟೇಲ್ಸು ನನಗೆ ಕಲೆಕ್ಟ್ ಆಗ್ತಾ ಇರುತ್ತೆ ಅಂತ ಹೇಳ್ತಾಳೆ. ಆಗ ಸಕ್ಸೇನಾ ಹಾಗೆ ಸರಿ ಆಯಿತು ಮುಂದೆ ಏನು ಮಾಡಬೇಕು ಅಂದಾಗ ರಾಜಿ ನೀವು ಹೇಗೆ ಹೇಳ್ತೀರೋ ಹಾಗೆ ಮಾಡ್ತೀನಿ ಅಂತ ಹೇಳ್ತಾನೆ. ಆಗ ಸಕ್ಸೇನಾ ಹಾಗೆ ಹೀಗೆ ಏನೇನು ಮಾಡಬೇಕು ಅಂತ ಎಲ್ಲ ಹೇಳ್ತಾ ಹೋಗ್ತಾನೆ.
ಆಗ ವರುಣ್ ಸರ್ ಇವಳು ಯಾಳು ಅಂತ ಕೇಳಿದಾಗ ರಾಜಿ ಅಂತ ಹೇಳ್ತಾನೆ ಸಕ್ಸೇನಾ. ಇವಾಗಿನ ಪ್ರೆಸೆಂಟ್ ಹೆಸರು. ಅವಳು ಒಂದೊಂದು ಕೆಲಸಕ್ಕೂ ಒಂದೊಂದು ಥರ ಹೆಸರು ಇಟ್ಕೊಂಡು ಕೆಲಸ ಮಾಡ್ತಾ ಇರ್ತಾಳೆ. ಕೆಲಸಕ್ಕೆ ರಾಜಿ ಮತ್ತು ಇನ್ನೊಂದು ಕೆಲಸಕ್ಕೆ ಮತ್ತಿನ್ಯಾವುದೋ ಹೆಸರು ಇಟ್ಕೊಂಡು ಕೆಲಸ ಮಾಡ್ತಾಳೆ. ಕಣ್ಣೀರು ಹಾಕೋ ನಾಟಕಗಾರ್ತಿ ಮತ್ತು ರಕ್ತ ಸುರಿಸೋ ಕೊಲೆಗಾರ್ತಿ ಅಂತ ಹೇಳ್ತಾನೆ. ಅವಳು ಮಾಡಿರೋ ಕೊಲೆಗೆ ಲೆಕ್ಕ ಇಲ್ಲ, ಮತ್ತು ಅವಳು ಮಾಡಿತ್ತು ಯಾರಿಗೂ ಪತ್ತೆನೇ ಇರೋದಿಲ್ಲ. ಹೇಳಿದ ಕೆಲಸನ ಮಾಡ್ತಾಳೆ ಅಂತ ಹೇಳ್ತಾನೆ ಸಕ್ಸೇನಾ. ಚಾರು ಮತ್ತು ramachari ಹಾಸ್ಪಿಟ್ಲಿಂದ ಬರಬೇಕಾದ್ರೆ ramachari, ಚಾರು ಮೇಡಮ್ ಡಾಕ್ಟರ್ ಹೇಳಿದ್ದೆಲ್ಲ ನೆನಪಿದೆ ಅಂತ ಅಂದಾಗ, ಹೌದು ಏನಂತ ಹೇಳಿದ್ರು, ಮಗು ಆರಾಮಾಗಿದೆ ಅಂತ ಹೇಳಿದ್ದ. ಅದು ಯಾರ ಮಗು ಹೇಳಿ ಆರಾಮಾಗಿ ಇರಲೇಬೇಕು, ಚಾರು ಮಗು ತಾನೇ ಅಂದಾಗ, ಅಲ್ಲ ಅದು ಚಾರು ಮೇಡಮ್ ಮಗು ಅಂತ ಹೇಳ್ತಾನೆ. ಅಲ್ಲ ನಮ್ಮಿಬ್ಬರು ಮಗು ಅಂತ ಹೇಳ್ತಾನೆ. ಈ ಕಡೆ ರಾಜಿ ರೌಡಿಗಳು ಅಟ್ಟಿಸ್ಕೊಂಬರುವಂತೆ ನಾಟಕ ಮಾಡ್ಕೊಂಡು ಓಡೋಡ್ಕೊಂಡು ಬರ್ತಾ ಇರ್ತಾಳೆ ramachari ಇರೋ ಕಡೆಗೆ. ಆಗ ರಾಜಿ ramachari ಹತ್ರ ಬಂದು, ಪ್ಲೀಸ್ ಸರ್ ನನ್ನ ಕಾಪಾಡಿ, ಪ್ಲೀಸ್ ಸರ್ ಕಾಪಾಡಿ, ನನ್ನ ಹೆಲ್ಪ್ ಮಾಡಿ ಅಂತ ಕೇಳ್ತಾಳೆ. ಆಗ ramachari ಏನಾಯಿತು ಮೇಡಮ್, ಏನಾಯಿತು ನಿಮಗೆ ಅಂತ ಕೇಳ್ತಾನೆ. ಯಾಕೆ ಹೀಗೆ ಓಡ್ ಬರ್ತಾ ಇದ್ದೀರಾ ಅಂತ ಕೇಳಿದಾಗ, ಸರ್ ನನ್ನ ಕಾಪಾಡಿ ಅಂತ ಹೇಳ್ತಾಳೆ. ಯಾರನ್ನು ಕಾಪಾಡಬೇಕು, ಏನು, ಯಾಕೆ ಓಡಿಸ್ಕೊಂಬತ್ತಾ ಇದ್ದಾರೆ, ಅವರು ನನ್ನ ಓಡಿಸ್ಕೊಂಬತ್ತಾ ಇದ್ದಾರೆ, ಕೊಂದ್ಬಿಡ್ತಾರೆ ಅಂತ ಹೇಳಿದಾಗ ramachari ಕೊಂದ್ಬಿಡ್ತಾರೆ, ಯಾಕೆ ಕೊಂದ್ಬಿಡ್ತಾರೆ ಅಂತ ಕೇಳ್ತಾನೆ. ರೌಡಿಗಳು ಬರೋದನ್ನ ನೋಡಿ ಅವಳು ರಾಜಿ ಅಲ್ಲೇ ಬಚ್ಚಿಟ್ಕೊತಾಳೆ. ಆಗ ರೌಡಿಗಳು ಚಾರು ಮತ್ತು ramachari ಹತ್ರ ಬಂದು ಈ ಕಡೆ ಯಾರಾದರೂ ಹೆಂಗ್ಸೋದ್ರ ಅಂತ ಕೇಳಿದಾಗ ramachari ಇಲ್ಲ ಅಂದಾಗ ಚಾರು ಹೌದು ಈ ಕಡೆ ಬಂದರು ಅಂತ ಹೇಳ್ತಾಳೆ. ಆಗ ರೌಡಿಗಳು ಎಲ್ಲೋದ್ರು ಅಂತ ಕೇಳಿದಾಗ ಆ ಕಡೆ ಹೋದರು ಅಂತ ಹೇಳ್ತಾಳೆ. ರೌಡಿಗಳು ಆ ಕಡೆನೇ ಫಾಲೋ ಮಾಡಿಕೊಂಡು ಹೋಗ್ತಾರೆ. ಆಗ ramachari ಅಮ್ಮ ಅವರು ಹೋಗಾಯಿತು ಬನ್ನಿ ಅಂತ ಕರೀತಾನೆ. ಅವರು ಯಾರು, ನಿಮ್ಮನ್ನು ಯಾಕೆ ಅಟ್ಟಿಸ್ಕೊಂಬಂದರು ಅಂತ ಕೇಳಿದಾಗ ರಾಜಿ ಅವರು ಪಾಪಿಗಳು ಸರ್, ನವದೀಪ್ ಅನ್ನೋ ದುಷ್ಟ ಇದ್ದಾನೆ, ಅವನ ಕಡೆಯವರು ಅವರೆಲ್ಲ ಅಂತ ಹೇಳ್ತಾಳೆ. ಅವ್ರು ಹೋಗಿರೋ ಕಡೆ ನಾನು ಇಲ್ಲ ಅಂತ ಗೊತ್ತಾದರೆ ಅವ್ರನ್ನ ನಾನು ಹುಡ್ಕೊಂಬಂದು ಸಾಯಿಸೇ ಬಿಡ್ತಾರೆ ಸರ್, ನಾನೀಗ ಏನು ಮಾಡಲಿ ಅಂತ ಕೇಳ್ತಾಳೆ. ಆಗ ಚಾರು ಅಮ್ಮ ಇಲ್ಲಿ ಮಾತಾಡೋದು ಬೇಡ, ಮುಂದೆ ಹೋಗಿ ಮಾತಾಡೋಣ ಬನ್ನಿ ಅಂತ ಹೇಳಿ ಮುಂದೆ ಹೋಗ್ತಾರೆ. ಈ ಕಡೆ ರುಕ್ಕು ಮಾನ್ಯತವ್ರನ್ನ, ಮಾನ್ಯತವ್ರೆ ನನಗೆ ಒಂದು ವಿಷಯ ಅರ್ಥ ಆಗ್ತಾ ಇಲ್ಲ, ಎಲ್ಲ ರಾಧಾ ಅಂತ ಆಗಿದ್ದೆ, ಏನೂ ಆಗೇ ಇಲ್ಲ ಅಂತ ಮೊಬೈಲ್ನಲ್ಲಿ ರೀಲ್ಸ್ ನೋಡ್ಕೊಂಡು ಕುಂತಿದ್ದೀರಲ್ಲ, ಏನು ಮಾಡಬೇಕು ಅಂತ ಗೊತ್ತಾಗದೇ ಇದ್ದಾಗ ನಮ್ಮ ಜನ ಈ ಥರ ಮೊಬೈಲ್ ನೋಡಿಕೊಂಡು ಮೈಂಡ್ನ ರಿಲ್ಯಾಕ್ಸ್ ಮಾಡ್ಕೊತಾರೆ ಅಂತ ಹೇಳ್ತಾನೆ ಜೆಕೆ. ಕೂತ್ಕೊಂಡಿದ್ದಾರೆ ಅಂದರೆ ಸುಮ್ಮನೆ ಕೂತಿಲ್ಲ, ಅವ್ರ ಮೈಂಡು ಈಗಲೂ ಆ್ಯಕ್ಟಿವ್ ಆಗಿದೆ, ಏನು ಕೆಲವೇ ಕ್ಷಣಗಳಲ್ಲಿ ಹೊಸ ಐಡಿಯಾ ಉಕ್ಕಿ ಆಚೆ ಬರಲಿದೆ ಅಂತ ಹೇಳ್ತಾ ಇರ್ತಾನೆ ಜೆಕೆ. ಮಾನ್ಯತವರೇ, ನಿಮ್ಮನ್ನ ಅಷ್ಟೊಂದು ರಿಸ್ಕ್ ತೊಗೊಂಡು ನಾನು ಜೈಲಿನಿಂದ ಬಿಡಿಸ್ಕೊಂಬಂದಿದ್ದು ಯಾಕೆ, ನೀವು ಆರಾಮಾಗಿ ಮೊಬೈಲ್ನಲ್ಲಿ ರೀಲ್ಸ್ ನೋಡ್ಕೊಂಡು ಕೂತ್ಕೊಂಡ್ಲಿ ಅಂತನಾ ಅಂತ ಕೇಳ್ತಾಳೆ. ಹೇಗಾದರೂ ಮಾಡಿ ರಾಮಾಚಾರಿನ ಸಾಯಿಸ್ತೀರಾ ನೀವು, ಹಾಗಾದರೆ ನಿಮ್ಮ ಮಗಳು ವಿಧವೆ ಆಗ್ತಾಳೆ, ಕಾಳಿ ಹಣೆ ನೋಡಿ ಖುಷಿ ಪಡಬೇಕು ಅಂತ ತಾನೇ ನೀವೆಲ್ಲ ಇಷ್ಟೆಲ್ಲ ಈಗ ಮಾಡ್ತಾ ಇರೋದು. ನೀವು ಬಾಯಿ ಮಾತಿಗೆ ಸಾಯಿಸ್ತೀನಿ ಸಾಯಿಸ್ತೀನಿ ಅಂತ ಹೇಳ್ತಾ ಇದ್ದೀರಾ ಅಷ್ಟೇ, ಏನು ಮಾಡೋಕ್ಕಾಗ್ತಾ ಇಲ್ಲ ನಿಮ್ಮ ಕೈಲಿ ಅಂತ ಹೇಳ್ತಾಳೆ ರುಕ್ಕು. ಏಕೆ ಹೇಳಿತ್ತು ಸರಿ, ನಾನು ಇಷ್ಟೊತ್ತಿಗೆ ಫೀಲ್ಡಿಗೆ ಇಳಿದು ಫೈಟ್ ಮಾಡಿದಿದ್ರೆ ಏನಾದರೂ ಒಂದು ರಿಸಲ್ಟ್ ಸಿಗ್ತಾ ಇತ್ತು ಅಂತ ಹೇಳ್ತಾಳೆ. ಸ್ಟಾಪ್ it Rukku, ನಾನೇನು ಮಾಡ್ದೆ ಅಂತ ಸುಮ್ಮನೆ ಇದ್ದೀನಿ ಅಂತ ನಾನು ನಿಮ್ಗಳ ಮಾತಿನ ಅರ್ಥ. ನವದೀಪ್ಗೆ ನಿಮ್ಮ ಮುಂದೆನೇ ತಾನೇ ನಾನು ಡೀಲ್ ಕೊಟ್ಟಿತ್ತು, ಅವನು ಸ್ವಲ್ಪ ಟೈಮ್ ಕೊಡು ಅಂತ ಹೇಳಿದ್ದೇನೆ, ನಾವು ಟೈಮ್ ಕೊಡಬೇಕಲ್ವ ಅವನಿಗೆ ಅಂತ ಹೇಳ್ತಾಳೆ. ಮುಂದಿನ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತಂತೆ ನೋಡೋಣ. ಹಾಗಿದ್ರೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಲೈಕ್ ಮಾಡಿ. Thank you for watching.